ರೋಣ ತಾಲೂಕಿನಲ್ಲಿ ಅದೆಷ್ಟೋ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕಾರ್ಯನಿರ್ವಹಿಸಿದ್ದಾರೆ. ಆದರೆ ಚಂದ್ರಶೇಖರ್ ಕಂದಕೂರ್ ಅವರ ಕಾರ್ಯವೈಖರಿ ತುಂಬಾ ವಿಶಿಷ್ಟ ಹಾಗೂ ವಿನೂತನವಾಗಿರುತ್ತದೆ. ಎಲ್ಲ ಅಧಿಕಾರಿಗಳು ಬೇಗನೆ ಕೆಲಸ ಮುಗಿಸಿ ಮನೆಗೆ ಹೋಗಬೇಕು ಎನ್ನುತ್ತಾರೆ. ಆದರೆ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಚಂದ್ರಶೇಖರ್ ಕಂದಕೂರ್ ಅವರು ತುಂಬಾ ಶ್ರಮಜೀವಿ ಹಾಗೂ ಉತ್ತಮ ಕಾರ್ಯನಿರ್ವಹಣೆಯ ಪ್ರಭುತ್ವವನ್ನ ಹೊಂದಿದ್ದಾರೆ. ಇವರ ಈ ಕಾರ್ಯ ತುಂಬಾ ಶ್ಲಾಘನೀಯವಾದುದು. ಆ ಕಾರ್ಯವೆಂದರೆ ತಮ್ಮ ಕಾರ್ಯದ ನಂತರ ವಿದ್ಯಾರ್ಥಿ ನಿಲಯಗಳಿಗೆ ಭೇಟಿ ನೀಡಿದ್ದು. ಅಷ್ಟೇ ಅಲ್ಲದೆ ವೀಕ್ಷಕರೇ, ಆ ಹಾಸ್ಟೆಲ್ನ ವಿದ್ಯಾರ್ಥಿಗಳೊಂದಿಗೆ ಊಟ ಮಾಡಿ ಅಲ್ಲಿರುವ ಎಲ್ಲ ವಿದ್ಯಾರ್ಥಿಗಳ ಪಾಠ ಪ್ರವಚನಗಳ ಪ್ರಗತಿಯ ಬಗ್ಗೆ ವಿಶ್ಲೇಷಣೆ ಮಾಡಿದ್ದಾರೆ. ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳಿಗೆ ನಿಲಯಕ್ಕೆ ಭೇಟಿ ನೀಡಿ ಅಲ್ಲಿರುವ ವ್ಯವಸ್ಥೆಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚಿಸಿದ್ದಾರೆ. ವಿದ್ಯಾರ್ಥಿಗಳಿಗೆ ಪ್ರತಿ ವಿದ್ಯಾರ್ಥಿಗಳಿಗೆ ಪ್ರತಿದಿನ ಯಾವ ಯಾವ ರೀತಿಯ ಅಡುಗೆಯನ್ನ ತಯಾರಿಸುತ್ತಾರೆ ಹಾಗೂ ಅಡುಗೆ ಮನೆಯ ಸ್ವಚ್ಛತೆಯ ಕಾರ್ಯ ಪ್ರತಿಯೊಂದನ್ನು ವಿಶ್ಲೇಷಣೆ ಮಾಡಿ ಮಾರ್ಗದರ್ಶನ ನೀಡಿದ್ದಾರೆ. ಅಷ್ಟೇ ಅಲ್ಲ ವೀಕ್ಷಕರೇ, ಪ್ರತಿಯೊಂದು ವಿದ್ಯಾರ್ಥಿಯ ಕೊಠಡಿಗೆ ತೆರಳಿ ಆ ವಿದ್ಯಾರ್ಥಿಯ ಅಭ್ಯಾಸ ಪುಸ್ತಕವನ್ನು ತೆಗೆದು ಅದರಲ್ಲಿ ಇರುವ ಪಾಠಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಪುನರಾವಲೋಕನ ಮಾಡಿ ಪ್ರಶ್ನೆಗಳನ್ನ ಕೇಳಿದರು. ಅದೇ ರೀತಿಯಾಗಿ ಹೇಗೆ ಅಂಕಗಳನ್ನು ಗಳಿಸಬೇಕು ಎಂಬುದಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಮಾರ್ಗದರ್ಶನ ನೀಡಿದ್ದಾರೆ. ವಿದ್ಯಾರ್ಥಿಗಳಿಗೆ ಪೌಷ್ಟಿಕಾಂಶ ಆಹಾರದ ಪೂರೈಕೆ ಹಾಗೂ ನಿಲಯದಲ್ಲಿ ಸ್ವಚ್ಛತೆಯ ಕಾರ್ಯದ ಬಗ್ಗೆ ನಿಲಯ ಪಾಲಕರಿಗೆ ಸುದೀರ್ಘವಾದ ಮಾರ್ಗದರ್ಶನ ನೀಡಲಾಯಿತು. ಹೀಗೆ ಅವರ ಅಭಿವೃದ್ಧಿ ಕಾರ್ಯ ಮುಂದುವರಿಯಲಿ ಎಂದು ನಮ್ಮ Rashtra Kranti ಚಾನೆಲ್ ಪರವಾಗಿ ಆಶಿಸುತ್ತೇವೆ. ವರದಿ ಎಸ್ ವಿ ಸಂಕನಗೌಡರ್.
ಶತಮಾನ ಹಾಂ ಹನ್ನೊಂದನೇ ಶತಮಾನದಿಂದ ಹನ್ನೊಂದು ನೂರ ಇಪ್ಪತ್ತಾರರವರೆಗೆ ಇತ್ತು ಸರ.
ಶತಮಾನ, ಹೌದು. ಹ್ಮ್ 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 ಅಭಿನವ ಸಿಂಹ ಅಂತಿದ್ದು.
ಅವನ ಹ್ಞೂ ಅಭಿನವ ಪಂಪ.
ಪಂಪ, ಅಭಿನವ ಪಂಪ. ಅಭಿನವ ಪಂಪ ಅಂತ ಯಾಕಂದ್ರೆ ಅದಕ್ಕೆ ಅದನ್ನ ಜೈನ ಕವಿನೇ ನಾಗಚಂದ್ರನು ಕೂಡ.
ಹ್ಞೂ ಸರ್, ಈಗ ಬರೀ ಬತ್ ಹೇಳ್ಬಿಡ್ತೀವಿ ಸರ.
ಹ್ಮ್ ಪಂಪ ಎಷ್ಟನೇ ಶತಮಾನದಾಗಿದ್ದ?
ಹನ್ನೊಂದನೇ ಶ ಪಂಪ.
ಪಂಪ.
ಒಂಬತ್ತು.
Unusual medicinal creeper.
ಹ್ಮ್ medicinal Creeper ಏನದು ಹಂಗಂದ್ರ?
Medicinal creeper.
ಹಳ್ಳಿ ಒಳಗೆ ನಾಟಿ ವೈದ್ಯರು ಅಂತ ಹೇಳ್ತೀವಲ್ಲ ನಾವು, ಆ ನಾಟಿ ವೈದ್ಯರ ಬಗ್ಗೆನೇ ಇದು ಕಥೆ ಐತಿ ಅಂತ. This is the this is the story of an unusual medicinal creeper. ನಮ್ಮೆಲ್ಲ ಹಳ್ಳಿ ಒಳಗೆ ನಾಟಿ ವೈದ್ಯ ಮಾಡ್ತಾ ವೈದ್ಯ ಮಾಡ್ತಿರ್ತಾರೆ ಗೊತ್ತಾ? ನಾಟಿ ವೈದ್ಯ ಅಂದ್ರೆ ನಾಟಿ ವೈದ್ಯಕ್ಕೆ ಏನೇನು ಜಾಸ್ತಿ ಬಳಸ್ತೀವಿ ನಾವು? ಏನೇನು ಬಳಸ್ತೀವಿ? ಇಲ್ಲೇ ಅದಾವ ನೋಡಿ ಎಲ್ಲ. ಈಗ ಏನೇನು ಬಳಸ್ತೀವಿ ಹೇಳು? Spices like turmeric. Turmeric ಅಂದ್ರೆ ಏನು? ಅರಿಶಿನ. ಹಾಂ, ಕುಮಿನ್, ಮಸ್ಟರ್ಡ್. ಮಸ್ಟರ್ಡ್ ಅಂದ್ರೆ ಏನು? ಸಾಸಿವೆ. ಆಮೇಲೆ ಏನೇನು?